ನಮಸ್ತೆ ಗೆಳೆಯರೇ, ಇದೇ ಸೆಪ್ಟೆಂಬರ್ ಹತ್ತನೇ ತಾರೀಕು ಅಂತಾರಾಷ್ಟ್ರೀಯ ಆತ್ಮಹತ್ಯೆ ತಡೆ ದಿನ ಇದೆ. ಪ್ರೆಸೆಂಟಲ್ಲಿ ನಾವು ನೋಡೋದಾದರೆ ಈ ಹದಿಹರೆಯದವ್ರು ಏನಂತಾರೆ, ಹದಿನೆಂಟು ವರ್ಷ ಮೇಲ್ಪಟ್ಟವರು, ಅವರಲ್ಲಿ ಜಾಸ್ತಿ ಆತ್ಮಹತ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಏನಕ್ಕೆ ಆ ಥರ ಆತ್ಮಹತ್ಯೆಗಳು ಆಗ್ತಾ ಇದೆ ಮತ್ತು ಯಾಕೆ ಅವ್ರು ಯೋಚನೆ ಮಾಡ್ತಿದ್ದಾರೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ? ಸೊ ಎಷ್ಟೊಂದು ಪ್ರಶ್ನೆಗಳು ಅವರಲ್ಲಿ ಇರುತ್ತೆ, ಸೊ ನಮಗೂ ಇರುತ್ತೆ. ಅದನ್ನೆಲ್ಲ ಈಗ ಪ್ರೆಸೆಂಟಲ್ಲಿ ಅದಕ್ಕೆಲ್ಲ ಉತ್ತರನ ಕಂಡ್ಕೊಳ್ಳಲು ನಮ್ಮ ಜೊತೆ ನಾಗಸಿಂಹ ಸರ್ ಅವರಿದ್ದಾರೆ. ಸೊ ಅವರಿಗೆ ಸುಮಾರು ಹದಿನೈದು ವರ್ಷದಿಂದ ಅವರಿಗೆ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ಮತ್ತು ಎಷ್ಟು ಎಷ್ಟೋ ಜನಕ್ಕೆ ನೇರವಾಗಿ ನೋಡಿದ್ದಾರೆ ಮತ್ತು ಅವರಿಗೆ ಆಪ್ತ ಸಮಾಲೋಚನೆ ಮಾಡಿದ್ದಾರೆ. ಸೊ ಅಂಥವ್ರ ಜೊತೆ ಇವತ್ತು ನಾವು ಕುತ್ಕೊಂಡು ಮಾತಾಡೋಣ. ಸೊ ಸ್ವಾಗತ ಸರ್ ಈ ಕಾರ್ಯಕ್ರಮಕ್ಕೆ ನಿಮಗೆ.
ನಮಸ್ಕಾರ ರೇಖಾ ಅವ್ರಿಗೆ. ಭಾಳ ಅತ್ಯುತ್ತಮವಾದ ವಿಚಾರನ ಆಯ್ಕೆ ಮಾಡಿದ್ದೀವಿ ನಾವು. ಆ್ಯಕ್ಚುಲಿ ಸೆಪ್ಟೆಂಬರ್ ಹತ್ತನೇ ತಾರೀಕು ವಿಶ್ವ ಆತ್ಮಹತ್ಯೆ ತಡೆ ದಿನ, ಆತ್ಮಹತ್ಯೆ ವಿರೋಧಿ ದಿನ ಅಂತಲ್ಲ ನೋಡಿ, ಆತ್ಮಹತ್ಯೆನ ತಡೆಬೇಕು ಅಂತಿದೆ.
ಹೌದು ಸರ್. ಹೌದು ಸರ್.
ಇದು ಭಾಳ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ನಾವು ಪತ್ರಿಕೆಗಳು ಓದ್ತಾ ಇದ್ದೀವಿ, ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಬಿಟ್ಟ, ಒಬ್ಬ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಬಿಟ್ಟ, ಅದೇ ಏಳು ಎಂಟು ವಯಸ್ಸಿನವರೆಲ್ಲ.
ಹೌದು ಸರ್.
ಸೊ ಅದು ನಿಜಕ್ಕೂ ಸಮಾಜದಲ್ಲಿ ಒಂದು ರೀತಿಯಲ್ಲಿ ಭಯಾನ ಹುಟ್ಟಿಸುತ್ತೆ. ಅದರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕಾಗಿರೋದು, ಯಾಕಂದ್ರೆ ನಮ್ಮ ಜೀವನ ಅಮೂಲ್ಯ ಅಂತ ಹೇಳಬೇಕಾಗಿದೆ.
ಹೌದು ಸರ್.
ಯಾವುದೋ ಒಂದು ಕ್ಷಣದಲ್ಲಿ ಅಯ್ಯೋ ನಾನು ಯಾಕೆ ಬದುಕಬೇಕು ಅಂದ್ಕೊಂಡು ಆತ್ಮಹತ್ಯೆ ಪ್ರಯತ್ನ ಪಟ್ಬಿಟ್ಟಿರ್ತಾರೆ.
ಹೌದು,
ಅದಕ್ಕೆ ನಾವು ಅವ್ರಿಗೆ ಬದುಕು ಅಮೂಲ್ಯ, ಅದಕ್ಕೆ ಪುರಂದರದಾಸ್ ಹೇಳಿದಾರಲ್ಲ, ಮಾನವ ಜನ್ಮ ದೊಡ್ಡದು, ಹಾಳು ಮಾಡಬೇಡಿ ಅಂತ.
ದೊಡ್ಡದು. ಹೌದು ಹೌದು ಸರ್.
ಆ ವಿಚಾರಗಳೆಲ್ಲ ತಿಳಿಸ್ಬೇಕಾದಂಥ ಒಂದು ದೊಡ್ಡ ಕೆಲಸ ನಮ್ಮ ಮೇಲಿದೆ.
ಸರ್, ಈಗ ನಾವು ಪ್ರೆಸೆಂಟ್ ನೋಡ್ಬೇಕಂದ್ರೆ ಜಾಸ್ತಿ ಹದಿನೆಂಟರಿಂದ ಈ ನಲವತ್ತೈದು ವರ್ಷ ಏನಿರ್ತಾರೆ ಅವರಲ್ಲಿ ಆತ್ಮಹತ್ಯೆಗಳು ಜಾಸ್ತಿ ಇರುತ್ತೆ.
ಹಾಂ, ಹ್ಞೂ, ಹೌದೌದು,
ಈಗ ಮಾನವ ಜನ್ಮ ತುಂಬ ಅಮೂಲ್ಯವಾದದ್ದು ಸರ್.
ನಿಜ.
ಎಲ್ಲ ಜನ್ಮಗಳಿಗೂ ಹೋಲಿಸ್ಕೊಂಡ್ರೆ, ಎಲ್ಲ ಪ್ರಾಣಿಗಳಿಗೂ ಹೋಲಿಸ್ಕೊಂಡ್ರೆ, ಎಲ್ಲ ಫೀಲಿಂಗ್ ಶೇರ್ ಮಾಡ್ಕೊಳ್ಳೋದು ಏನು ಪ್ರತಿಯೊಂದೂ ಮಾನವರಲ್ಲಿ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಅಂಥ ಅಮೂಲ್ಯ ಜೀವ ಅಂತ ಹೇಳ್ತಾರಲ್ಲ, ಆದರೆ ಅವರಲ್ಲಿ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದೆ. ಯಾಕೆ ಸರ್?
ಈಗ ಯಾಕೆ ನೋಡಿ, ಮಾನವ ಜೀವನ ಅಮೂಲ್ಯ ಅಂತ ನಾವೆಲ್ಲ ಹೇಳ್ತಿದ್ದೀವಿ, ಆದರೆ ಯಾವ ರೀತಿಯ ಅಮೂಲ್ಯ ಅನ್ನೋದು ತುಂಬ ಜನಕ್ಕೆ ತಿಳಿಸ್ಬೇಕಾಗಿದೆ.
ಹೌದು ಸರ್. ಹೌದು ಸರ್.
ಭಾಳ ಜನ ವಿಫಲತೆಗಳನ್ನು ತಗೊಳ್ಳೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಸ್ಕೂಲಲ್ಲಿ ಫೇಲ್ ಆಗಿರೋದು, ಅಥವಾ ಪ್ರೇಮ ವೈಫಲ್ಯ ಆಗಿರೋದು, ಅಥವಾ ಅಪ್ಪ ಅಮ್ಮ ಇಲ್ಲದೆ ಇರುವಂಥದ್ದು, ಯಾವ್ದಾರು ಒಂದು ನಮಗೆ ಫೇಲ್ಯೂರ್ ಆಗಿಬಿಟ್ರೆ ಅದು ಒಂದು ಮ್ಯಾಚಲ್ಲಿ ಸೋತಿರೋದು.
ಹೌದು ಹೌದು ಸರ್. ಹೌದು,
ಸೊ ಅಂಥ ಒಂದು ವಿಫಲತೆನ ತಡೆದಿಟ್ಕೊಳ್ಳೋಷ್ಟು ಶಕ್ತಿ ನಮ್ಮಲ್ಲಿ ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿರ್ತೀವಿ ಕೆಲವು ಸರಿ.
ಶಕ್ತಿ ನಮ್ಮಲ್ಲಿ ಇದೆ. ಹೌದು
ಸೊ ಇದಿಲ್ವಲ್ಲ, ಇದಿಲ್ಲ ಅಂದರೆ ನಂಗೆ ಜೀವನನೇ ಇಲ್ಲ ಅನ್ಸ್ಬಿಡುತ್ತೆ.
ಹೌದು.
ಅದಿಲ್ಲ ನಂಗೆ ಜೀವನನೇ ಇಲ್ಲ. ಯಾವುದೋ ಒಂದು ಭಾಳ ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಪುಟ್ಟ ಹುಡುಗ ಒಬ್ಬ, ನಾನು ಯಾಕೆ ಬದುಕಬೇಕು ಅಂತ ಎಂಟನೇ ಕ್ಲಾಸಲ್ಲಿ ನಾನು ಯೋಚನೆ ಮಾಡಿದ್ರೆ ಅವ್ನು ಬುಗುರಿ ಕಳೆದೋಗಿದೆ.
ಹ್ಞೂ
ತುಮಕೂರಲ್ಲಿ ನಡೆದಿರುವಂಥ ಘಟನೆ ಇದು.
ಹ್ಞೂ
ಒಂದು ಬುಗುರಿ ಕಳೆದೋಗಿದೆ, ನಾನು ಯಾಕೆ ಬದುಕಬೇಕು?
ಓ
ಸೊ ಈಗ ನಮ್ಮದು ವಸ್ತು ಹೊರಟೋಯ್ತು, ಆ ವಸ್ತುಗೆ ಬದಲಿ ವಸ್ತು ನಾವು ತರ್ಬೋದು ಅಂತ ಯೋಚನೆ ಮಾಡಲ್ಲ.
ಹೌದು. ತರ್ಬೋದು. ಹೌದು.
ಆ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಒಂದು ನಾಯಿ ಕಳೆದೋಯ್ತು ಅಥವಾ ಯಾರೋ ಮನೇಲಿ ಸತ್ತೋಗ್ಬಿಟ್ರು, ಆ ಅಟ್ಯಾಚ್ಮೆಂಟ್ ಹೋಯ್ತು ಅಂದರೆ ಒಂದು ಶೂನ್ಯ ಕ್ರಿಯೇಟ್ ಆಗುತ್ತೆ ನಮ್ಮಲ್ಲಿ ಮನಸ್ಸಲ್ಲಿ.
ಹೌದು.
ಅಯ್ಯೋ ಏನು ನಮ್ಮ ತಂದೆ ಸತ್ತೋಗ್ಬಿಟ್ರು, ಅದು ಅವ್ರ ಜಾಗ ಯಾರೂ ತುಂಬೋರಿಲ್ಲ.
ಹೌದು.
ಅದ್ರ ಬದಲಾಗಿ ನಾವು ತಕ್ಷಣ ಏನೊಂದು ಮಾಡ್ತೀವಿ, ನಮ್ಗೆ ಯಾಕೆ ಜೀವನ ಬೇಕು ಅಂತ. ಅಮೂಲ್ಯ ಅನ್ನೋದು ಹೊರಟೋಗುತ್ತೆ, ಮೌಲ್ಯಗಳು ಹೊರಟೋಗುತ್ತೆ.
ಹೌದು ಸರ್.
ಅಂಥ ಸಂದರ್ಭದಲ್ಲಿ ಅಂಥ ವ್ಯಕ್ತಿಗಳನ್ನ ಗುರುತಿಸಿ ಅವರಿಗೆ ಜೀವನದ ಚೈತನ್ಯಗಳನ್ನ ಮೂಡಿಸೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜ್ ಕೆಲಸ.
ಹೌದು ಸರ್. ಹೌದು.
ಒಂದು ಬುಗುರಿ ಹೋದ್ರೇನು ನೂರು ಬುಗುರಿ ತೊಗೊಳ್ತೀವಿ, ಅಥವಾ ಒಬ್ಬ ಹುಡುಗಿ ಕೈ ಕೊಟ್ಟರೆ ನಾನು ಇನ್ನೊಬ್ಬ ಹುಡುಗಿನ ಮದುವೆ ಆಗ್ಬೋದು, ಅಥವಾ ಒಬ್ಬ ಹುಡುಗ ಬಿಟ್ಟು ಹೋಗ್ಬಿಟ್ರೆ ಇನ್ನೊಬ್ಬ ಹುಡುಗಿನ ಮದುವೆ ಹುಡುಗನ ಮದುವೆ ಆಗ್ಬೋದು.
ಇನ್ನೊಂದು ಬರುತ್ತೆ. ಹೌದು. ಹೌದು.
ಈ ಥರ ಬದಲಿ ಯೋಚನೆಗಳನ್ನ ಮೂಡಿಸೋದು ಭಾಳ ಮುಖ್ಯ.
ಹೌದು ಸರ್.
ಅದಕ್ಕೆ ಸಮಾಜದ ಬೆಂಬಲ ಬೇಕು, ಆಮೇಲೆ ಸಂಸಾರದ ಬೆಂಬಲ ಭಾಳ ಮುಖ್ಯವಾಗಬೇಕು. ಆವಾಗಲೇ ಜೀವನದ ಅಮೂಲ್ಯ ಅಂತ ಗೊತ್ತಾಗೋದು. ಅಯ್ಯೋ ಯಾವುದು ಇಷ್ಟು ದಿನ ನಾನು ಬೇರೆ ಏನನ್ನೋ ಹುಡ್ಕೊಂಡು ಹೋಗ್ತಾ ಇದ್ದೆ, ಈಗ ನನಗೆ ಶ್ ಗಟ್ಟಿಯಾದ ವಸ್ತು ಸಿಕ್ಕಿದೆ ಅಂತ ಮಕ್ಕಳು ಮನಸ್ಸಿಗೆ ಬರುತ್ತಲ್ಲ, ಅದು ಭಾಳ ಇಂಪಾರ್ಟೆಂಟು.
ಹೌದು ಸರ್. ಸರ್, ಪ್ರೆಸೆಂಟ್ ಸಮಾಜ ನೋಡ್ಬೇಕಾದ್ರೆ ಚಿಕ್ಕ ಮಕ್ಳಿಗೂ ಮತ್ತೆ ದೊಡ್ಡವ್ರಿಗೂ ವಯಸ್ಸಾಗಿರೋರು ಇವ್ರಿಗೆ ಹೋಲ್ಸ್ಕೊಂಡ್ರೆ ಈ ಯುವಕ ಯುವತಿಯರು ಏನಿದ್ದಾರೆ ಈ ವಯಸ್ಸವ್ರಿಗೆ ತುಂಬ ಜಾಸ್ತಿ ಯೋಚನೆ ಮಾಡ್ತಾ ಇದ್ದಾರೆ ಆತ್ಮಹತ್ಯೆ ಬಗ್ಗೆ. ಆ ಯೋಚನೆಗೆ ಏನು ಕಾರಣ ಇರ್ಬೋದು ಸರ್?
ಈಗ ನೋಡಿ, ಭಾಳ ಇಂಪಾರ್ಟೆಂಟಾಗಿ ಹದಿಹರಿಯದ ವಯಸ್ಸು ಅಂತ ಕರಿತೀವಲ್ಲ, ಕವಿಗಳು ಬರೆದಿದ್ದಾರೆ, ಹುಚ್ಚು ಕೋಡಿ ಮನಸ್ಸು ಹದಿನಾರರ ವಯಸ್ಸು ಅಂತಿದೆ.
ಹೌದು ಸರ್. ಹಾಂ ಸರ್. ವಯಸ್ಸು, ಹೌದು ಸರ್.
ಇವರು ಗಿರೀಶ್ ಕಾರ್ನಾಡ್ ಅವ್ರದ್ದು ತೊಗಲಕ್ಕಂತ ಒಂದು ನಾಟಕ ಇದೆ, ಅದರಲ್ಲಿ ಒಂದು ಪಾತ್ರ ಹೇಳುತ್ತೆ, ನನಗೆ ಹದಿನಾರನೇ ವಯಸ್ಸೀಗ, ನಾನು ಇಡೀ ಪ್ರಪಂಚನ ಕೈಯಲ್ಲಿ ಹಿಡ್ಕೊಳ್ಬೇಕು ಅಂತ ಒಂದು ಶಕ್ತಿ ಇದೆ ನನಗೆ.
ಹಾಂ ಸರ್. ಹ್ಞೂ. ಹೌದು.
ಆ ವಯಸ್ಸಲ್ಲಿ ಇರುವಂಥ ಶಕ್ತಿ, ಕಲ್ಪನೆಗಳು, ಭಾವನೆಗಳು ಬೇರೆ ಯಾವ ವಯಸ್ಸಲ್ಲೂ ಇರಲ್ಲ.
ಹೌದು ಸರ್.
ಆಗ ದೇಹ ಬದಲಾವಣೆ ಆಗ್ತಿರುತ್ತೆ, ಮನಸ್ಸಿನ ಚಿಂತನೆಗಳು ಬದಲಾಗ್ತಾ ಇರುತ್ತೆ, ಆಮೇಲೆ ಒಂದು ಸಾಮರ್ಥ್ಯವನ್ನು ಎದುರಿಸುವಂಥ ಕ್ಷಣಗಳು ಬರ್ತಾ ಇರುತ್ತೆ.
ಚಿಂತನೆ ಬದಲಾಗುತ್ತೆ, ಚಂಚಲ ಮನಸ್ಸಿರುತ್ತೆ.
ಹಾಂ, ಆ ಚಂಚಲ ಮನಸ್ಸು ಬರೋದೇ ಅಂಥ ಸಂದರ್ಭದಲ್ಲಿ.
ಹೌದು ಸರ್.
ಆಗ ನಾವು ಮನಸ್ಸನ್ನು ಗಟ್ಟಿ ಹಿಡಿಯೋದು ಆಗಲಿ ಅಥವಾ ಒಂದು ಕೇಂದ್ರೀಕರಿಸೋದಾಗಲಿ, ಆ ನಮ್ಮ ಶಕ್ತಿಗಳು ಚಾನಲೈಸ್ ಆಗದೆ ಹೋದರೆ ಒಂದು ಡ್ರಗ್ ಅಡಿಕ್ಷನ್ಗೆ ಆಗ್ಬೋದು, ಆಲ್ಕೋಹಾಲ್ ತಗೊಳ್ತಾ ಹೋಗ್ಬೋದು, ಅಥವಾ ಮಾದ ಮಾದಕ ಪದಾರ್ಥಗಳಿಗೆ ದಾಸರಾಗ್ಬೋದು.
ಹೌದು ಸರ್. ಜಾಸ್ತಿ ಅಡಿಕ್ಟ್ ಆಗ್ತಾರೆ. ಹೌದು ಸರ್.
ಆಮೇಲೆ ಈ ವಿಫಲತೆಗಳು ಅಂಥ ಸಂದರ್ಭದಲ್ಲಿ ಆಗೋದು. ಯಾಕಂದರೆ ಸಾಹಸಗಳನ್ನು ಮಾಡುವ ವಯಸ್ಸದು.
ಹೌದು ಸರ್.
ಹೊಸದಾಗಿ ಎಲ್ಲದನ್ನೂ ಪ್ರಯತ್ನಗಳು ಮಾಡ್ತೀವಿ, ಸ್ಕೂಟ್ರ್ ಕಲಿತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೋಗೋದು.
ಕಲಿಬೇಕು. ಹೌದು.
ಅಲ್ಲಿ ವಿಫಲತೆಗಳು ಎದುರಿಸಿದಾಗ ತಕ್ಷಣ ಹೊರಡೋದು, ಅಯ್ಯೋ ಫೇಲ್ಯೂರ್ ಆಗೋಯ್ತು, ನಾನು ಯಾಕೆ ಬದುಕಬೇಕು. ಒಂದು ಮ್ಯಾಚಲ್ಲಿ ಸತ್ತೋಗಿದ್ದಾರೆ, ಸೋತೋದ್ರು ಅರ್ಜೆಂಟೈನಾ ಅರ್ಜೆಂಟೈನಾ ಟೀಮು ಮ್ಯಾಚಲ್ಲಿ ಸೋತೋಯ್ತು ಅಂತ ಹತ್ತು ವರ್ಷದ ಹುಡುಗ ಅಭಿಮಾನ ಅಭಿಮಾನಿ ಅವನು ಹೋಗಿ ಹಿಂದ್ಗಡೆ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಹ್ಞೂ ಹ್ಞೂ. ಬಾವಿ.
ಸೊ ಆ ವಿಫಲತೆಗಳನ್ನು ತಡೆಯುವಂಥ ಶಕ್ತಿ ನಮ್ಮ ಯುವ ಜನಾಂಗದಲ್ಲಿ ನಾವು ಹೇಳಬೇಕಾಗಿದೆ. ಅದನ್ನ ತಡ್ಕೊಳ್ಳುವಂಥ ಶಕ್ತಿ ನಾವು ಕೊಡಬೇಕಾಗಿದೆ. ಈಗ ನಮ್ಮ ಶಿಕ್ಷಣದಲ್ಲಿ ಅದೆಲ್ಲ ಬರಬೇಕು.
ಹೌದು ಸರ್, ಖಂಡಿತವಾಗ್ಲೂ ಬರಬೇಕು.
ಹ್ಞೂ
ಸರ್, ನಿಮ್ಮ ಪ್ರಕಾರ ಆತ್ಮಹತ್ಯೆ ಅಂದ್ರೆ ಏನು? ಈ ಆತ್ಮಹತ್ಯೆ ಅನ್ನೋದು ಒಂದು ಅಪರಾಧನ ಸರ್?
ಹ್ಞೂ ಈಗ ನೋಡಿ, ನಮ್ಮ ಕಾನೂನಲ್ಲೇ ಈಗ ಅಪರಾಧ ಅಂತ ಹೇಳಿತ್ತು, ಈಗ ಅದನ್ನ ಬದಲಾಯಿಸಿದ್ದಾರೆ.
ಹೌದು.
ಆತ್ಮಹತ್ಯೆ ಅಂದರೆ ನಮ್ಮ ಜೀವನವನ್ನು ನಾ ಕೊನೆಗೊಳಿಸ್ಕೊಂಡ್ಬಿಡೋದು.
ಹೌದು ಸರ್.
ಅವನು ಹದಿನೆಂಟು ವರ್ಷದ ಬಾಲಕ ಅಥವಾ ಬಾಲಕಿ ಆಗಿದ್ದರೆ ಮುಂದೆ ಅವರು ಒಂದು ದೇಶಕ್ಕೆ ಆಸ್ತಿ ಆಗ್ತಿದ್ರು ಅಲ್ಲ.
ಹೌದು ಸರ್. ಹೌದು ಸರ್, ಖಂಡಿತ.
ನಮ್ಮಲ್ಲಿ ಮಕ್ಕಳಿಗಾಗಿ ರಾಷ್ಟ್ರೀಯ ನೀತಿ ಅಂತ ಎರಡು ಸಾವಿರದ ಹದಿಮೂರಲ್ಲಿ ಜಾರಿ ಬಂದಿದೆ.
ಹ್ಞೂ.
ಅದರಲ್ಲಿ ಏನು ಹೇಳುತ್ತಪ್ಪ ಅಂದರೆ, ಮಕ್ಕಳು ರಾಷ್ಟ್ರದ ಸಂಪತ್ತು, ಹೌದಲ್ವಾ?
ಸಂಪತ್ತು, ಹೌದು. ಹೌದು ಸರ್.
ಈಗ ನೀವು ಯಾವುದೋ ಒಂದು ಅದೇ ಹೇಳಿದ ಬುಗ್ರಿ ಸಿಗಲಿಲ್ಲ, ನಮ್ಮ ಟೀಮ್ ಸೋತಾಯ್ತು ಅಂತ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೆ, ನೀವು ಮುಂದೆ ಒಂದಿನ ದೊಡ್ಡ ಅಬ್ದುಲ್ ಕಲಾಂ ಆಗ್ಬೋದಾಗಿತ್ತು, ದೊಡ್ಡ ವಿಜ್ಞಾನಿ ಆಗ್ಬೋದಾಗಿತ್ತು.
ಹ್ಞೂ. ಹೌದು ಸರ್. ಹೌದು ಸರ್.
ನೀವು ದೇಶಕ್ಕೆ ಆಸ್ತಿ ಅಲ್ವಾ, ದೇಶಕ್ಕೆ ನೀವು ಕೊಡುಗೆ ಕೊಡ್ತಾ ಇದ್ರಿ.
ಹೌದು ಸರ್, ಖಂಡಿತ. ಹೌದು ಸರ್.
ಸೊ ಹದಿನೆಂಟು ವರ್ಷದ ತನಕ ನಿಮ್ಮ ಜವಾಬ್ದಾರಿ ಯಾವುದು? ಸರ್ಕಾರದ್ದು. ನಿಮ್ಮ ದೇಹವನ್ನು ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಅದನ್ನು ಅಪರಾಧ ಅಂತ ಹೇಳ್ತಾ ಇದ್ರು.
ಹೌದು ಸರ್.
ಸೊ ಹಾಗಾಗಿ ನಾವು ನೀವು ಬರೀ ನಮ್ಮ ಮನೆಗೆ ಸಂಬಂಧಪಟ್ಟವರಲ್ಲ, ನೀವು ದೇಶಕ್ಕೆ ಸಂಬಂಧಪಟ್ಟವ್ರು ಮಕ್ಕಳೇ ಅಂತ ಹೇಳಿದ್ರೆ ಮಕ್ಕಳಿಗೆ ಅದಕ್ಕೆ ನೀನು ಹೆಮ್ಮೆ ಜಾಸ್ತಿ ಆಗುತ್ತೆ.
ಮೋಟಿವೇಶನ್ ಕೊಡಬೇಕು.
ಹೌದು, ನಾವು ಈ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಯೋಚನೆ ಮಾಡ್ಬಾರ್ದು, ನನ್ನ ಗುರಿ ದೇಶ, ಆ ಥರ ಮಾಡ ಆ ಥರದ್ದು ನಮ್ಮಲ್ಲಿ ಮಕ್ಕಳಿಗೆ ಚಿಂತನೆ ಬೆಳೆಸ್ತಾ ಹೋಗ್ಬೇಕಾಗತ್ತೆ ನಾವು.
ಹಾಂ, ದೇಶ. ಹೌದು ಸರ್. ಹೌದು ಸರ್.
ಹ್ಞೂ
ಈಗ ಕೆಲವೊಬ್ಬರಲ್ಲಿ ಅಂದರೆ ವರ್ಕ್ ಪ್ರೆಷರ್ ಆಗಿ, ಇಲ್ಲ ಅಂದರೆ ಹುಡುಗ ಹುಡುಗಿ ಈ ಥರ ಬ್ರೇಕಪ್ಸ್ ಆಗಿ, ಇಲ್ಲ ಕೆಲವೊಂದರಲ್ಲಿ ಫ್ಯಾಮಿಲಿ ಇಶ್ಯೂಸ್ ಇರುತ್ತೆ.
ಹೌದು. ಹ್ಞೂ
ಸೊ ಇದರಿಂದೆಲ್ಲ ಅವರು ತುಂಬ ನೋವ್ಕೊಂಡಿರ್ತಾರೆ ಮತ್ತು ತುಂಬ ದುಃಖಕ್ಕೆ ಒಳಪಟ್ಟಿರ್ತಾರೆ.
ಹ್ಞೂ ಹೌದು.
ಸೊ ಇಂಥವರೆಲ್ಲ ಆತ್ಮಹತ್ಯೆ ಜಾಸ್ತಿ ಮಾಡ್ಕೊತಿರ್ತಾರೆ. ಇವರು ಆತ್ಮಹತ್ಯೆನ ಬಿಟ್ಟು ತಮ್ಮ ಬದುಕಬೇಕು, ಆ ಒಂದು ಬದುಕನ್ನ ಪ್ರೀತಿಸ್ಬೇಕು ಅಂತ ಯಾವ ಥರ ಅನ್ಕೊಳ್ಬೋದು, ಯಾವ ಥರ ನೀವು ಸಲಹೆ ಕೊಡ್ತೀರಾ ಸರ್ ಅವರಿಗೆ?
ಈಗ ಈಗ ನೋಡಿ, ಭಾಳಷ್ಟು ಇದು ಭಾಳಷ್ಟು ಬೇಕಾಗಿರೋದು. ಅದಕ್ಕೆ ಸಮುದಾಯದ ಪಾತ್ರ, ಕುಟುಂಬದ ಪಾತ್ರ ಇಲ್ಲಿ ಭಾಳ ಮುಖ್ಯ.
ಹೌದು ಸರ್.
ಈಗ ನಮ್ಮ ಮಕ್ಕಳು ಒಂಟಿಯಾಗಿ ಕೂತ್ಕೋತಿದ್ದಾರೆ, ಸಾವಿನ ವಿಚಾರವನ್ನು ಜಾಸ್ತಿ ಮಾತಾಡ್ತಿದ್ದಾರೆ, ಆಮೇಲೆ ಊಟ ಸರಿಯಾಗಿ ಮಾಡ್ತಾ ಇಲ್ಲ, ಇದೆಲ್ಲ ಸಿಂಪ್ಟಮ್ಸ್ ಯಾವುದೋ ಒಂದರಿಂದ ದೂರ ಹೋಗ್ತಾ ಇದ್ದಾರೆ ಅಂತ.
ಹ್ಞೂ.
ಆಮೇಲೆ ಎಲ್ಲದರಲ್ಲೂ ನಿರಾಸೆ, ಊಟ ಮಾಡಬಾ ಬರಲ್ಲ, ವಾಕಿಂಗ್ ಹೋಗೋಣ ಬಾ ಬರಲ್ಲ, ಟಿ ವಿ ನೋಡೋ ಬರಲ್ಲ, ಇದಕ್ಕಿದ್ದಾಗೆ ಮೊಬೈಲ್ ನೋಡೋದು ನಿಲ್ಲಿಸ್ಬಿಟ್ಟಿದ್ದಾರೆ.
ಹ್ಞೂ, ಹೌದು, ಬರಲ್ಲ. ಮೊಬೈಲ್. ಹಾಂ, ಹೌದು ಸರ್.
ಇದನ್ನೆಲ್ಲ ಗಮನಿಸ್ತಾ ಇರ್ಬೇಕು ನಾವು, ಗಮನಿಸ್ತಾ ಇರಬೇಕು. ಆಮೇಲೆ ಮತ್ ಮನೇಲಿ ಕೂತ್ಕೊಂಡು ಮಾತಾಡಬೇಕು.
ಹ್ಞೂ.
ಮನೇಲಿ ಮಾತಾಡುವ ಒಂದು ವ್ಯವಸ್ಥೆ ಇರಬೇಕು. ಮನೆ ಈಗ ಮನೆಗೆ ಸ್ಕೂಲ್ಗೆ ಅಪ್ಪ ಬಂದೋಟಿಗೆ ಮಕ್ಕಳು ಹೇಳ್ಕೊಳ್ಳುವಂಥ ವಿಚಾರಗಳಿರಬೇಕು.
ಹೌದು. ಹೌದು ಸರ್.
ಅದಕ್ಕೆ ಭಾಳ ಇಂಪಾರ್ಟೆಂಟ್ ನಾವು ಹೇಳ್ತೀವಿ. ಈಗ ಹೊಟ್ಟೆಗೆ ಬಂದಿದ್ದೆಲ್ಲ ಹೊರಗಡೆ ಹೋಗ್ಬೇಕು ತಾನೆ, ಮನ್ಸಿಗೆ ಬಂದಿದ್ದು ಅದು ಹೊರಗಡೆ ಹೋಗಲೇಬೇಕು.
ಹೌದು ಸರ್. ಮನ್ಸಿಗೆ, ಹಾಂ, ಹೌದು.
ಸೊ ಆ ಹೊರಗಡೆ ಹೋಗೋಕ್ಕೆ ಅವಕಾಶನೇ ಇಲ್ಲದೆ ಏನಾಗುತ್ತೆ, ಬೇರೆ ಬೇರೆ ಯೋಚನೆಗಳು ಬರ್ತಾ ಹೋಗುತ್ತೆ.
ಅಲ್ಲೇ ಇದ್ದಿದ್ದು ಕೊರಗೋದು ಜಾಸ್ತಿ ಆಗುತ್ತೆ.
ಹೌದು, ನಿರಾಸೆ ಜಾಸ್ತಿ ಆಗ್ತಾ, ನನ್ನಿಂದ ಏನು ಪ್ರಯೋಜನ, ನಾನು ಯಾರಿಗೂ ಬೇಕಾಗಿಲ್ಲ, ನಾನು ಒಂಟಿ ಅಲ್ವಾ, ಈ ಥರದ್ದೆಲ್ಲ ಶುರು ಆಗ್ತಾ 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 ಆತ್ಮಹತ್ಯೆ ಯೋಚನೆ, ನಾನು ಬದುಕಿದ್ದೇನು ಪ್ರಯೋಜನ ಅಂತ ಬಂದ್ಬಿಡುತ್ತೆ.
ಹಾಂ ಸರ್, ಹೌದು. ಹ್ಞೂ. ಬೇಕಾಗಿಲ್ಲ. ಹಾಂ, ಹೌದು ಸರ್.
ಸೊ ಹಾಗಾಗಿ ಅಂಥ ವ್ಯಕ್ತಿಗಳನ್ನ ಗುರುತಿಸಿ ಅವರಿಗೆ ಮನೆಯವರು ಫಸ್ಟು ಬೆಂಬಲವಾಗಿ ನಿಂತ್ಕೋಬೇಕು.
ಹ್ಞೂ.
ನಿಮ್ಮ ಪರವಾಗಿ ನಾವಿದ್ದೀವಿ, ಯೋಚನೆ ಮಾಡಬೇಡ, ಅದು ಧೈರ್ಯ ತುಂಬಬೇಕು ಅಲ್ವಾ.
ಹ್ಞೂ. ಹೌದು ಸರ್.
ಆ ಧೈರ್ಯನೇ ತುಂಬದೆ ಹೋದರೆ ಈ ಥರದ ಯೋಚನೆಗಳೇ ಜಾಸ್ತಿ ಆಗುತ್ತೆ.
ಹೌದು.
ಒಂದಿನ ಅಯ್ಯೋ ಆತ್ಮಹತ್ಯೆ ಮಾಡ್ಕೊಂಬಿಟ್ಟ, ನಾವೆಲ್ಲ ಕೊಟ್ಬಿಟ್ಟಿದ್ವಿ ಸರ್ ಅವನಿಗೆ, ಕಾರ್ ತಗೊಟ್ಟಿದ್ವಿ, ಇದು ತಗೊಟ್ಟಿದ್ವಿ, ಅದೆಲ್ಲ ಮಾಡಿದ್ರು ಹಿಂಗಾಗ್ಬಿಡ್ತಲ್ಲ, ಟೈಮ್ ಕೊಟ್ಟಿದ್ದೀರಾ ಇಲ್ಲ.
ಕೊಟ್ಟು ಹಾಂ ಹಾಂ. ಟೈಮ್ ಕೊಟ್ಟಿಲ್ಲ, ಹೌದು.
ಸೊ ಇದು ಭಾಳ ಮುಖ್ಯ.
ಹ್ಞೂ. ಸರ್, ಈ ದಯಾಮರಣ ಮತ್ತು ಆತ್ಮಹತ್ಯೆಗಿರುವಂಥ ವ್ಯತ್ಯಾಸ ಏನು?
ಓಕೆ, ದಯಾಮರಣ ಅಂತ ಹೇಳಿದ್ರೆ ಅದಕ್ಕೆ ಯುಥೋನೇಷಿಯಾ ಅಂತ ಕರೀತಾರೆ.
ಹಾಂ.
ಸೊ ಇದು ಮೊದಲು ಯುದ್ಧದ ಸಂದರ್ಭಗಳಲ್ಲಿ ಗಾಯಗೊಂಡಿದ್ದ ವ್ಯಕ್ತಿಗಳಿಗೆ ಅವರಿಗೆ ಕೈಕಾಲು ಇರ್ತಾ ಇರಲಿಲ್ಲ, ಬದುಕೋದು ಕಷ್ಟ ಆಗ್ಬಿಡೋದು, ಆಮೇಲೆ ಕೋಮಾಗೆ ಹೊಟ್ಟೋಗಿರೋದು.
ಹ್ಞೂ. ಹಾಂ.
ಸುಮಾರು ಎರಡು ತಿಂಗಳು, ಮೂರು ತಿಂಗಳು, ಮೂರು ವರ್ಷ, ಎರಡು ವರ್ಷ ಕೋಮಾದಲ್ಲಿ ಇರ್ತಿದ್ದ ವ್ಯಕ್ತಿಗಳಿಗೆ ಸರ್ಕಾರಕ್ಕೆ ಅಪ್ಲಿಕೇಶನ್ ಮಾಡಿಬಿಟ್ಟು ಅವ್ರಿಗೆ ಸರ್ಕಾರ ದಯಾಮರಣ ಕೊಡುವಂಥ ಕೆಲಸ ಮಾಡೋದು. ಒಬ್ಬ ಶ್ರೀಮಂತ, ಇದು ಭಾಳ ಎಲ್ಲರೂ ಓದಲೇಬೇಕಾದ ಕತೆ, ಎಲ್ಲರೂ ತಿಳ್ಕೊಳ್ಬೇಕಾದ ಕತೆ.
ಹಾಂ ಸರ್.
ಒಬ್ಬ ಶ್ರೀಮಂತ ಇದ್ದ. ಅವನಿಗೇನಾಯಿತು, ಒಂದಿನ ಒಂದು ನಾಲ್ಕು ಬೆರಳುಗಳು ಕಟ್ಟಾಗೋಯ್ತು. ಒಂದು ದೊಡ್ಡ ಪ್ರೆಸ್ ಇಟ್ಕೊಂಡಿದ್ದ ಅವನು. ನಾಲ್ಕು ಬೆರಳುಗಳು ಹೋದಡಿಗೆನೆ ಅವನಿಗೆ ಜೀವನ ಬೇಜಾರಾಗೋಯ್ತು. ಅವನು ಸರ್ಕಾರಕ್ಕೆ ಯುಥನೇಷಿಯಾಗೆ ಹಾಕ್ದ, ನಾನು ಬದುಕಲ್ಲ, ನನಗೆ ದಯಾಮರಣ ಕೊಟ್ಬಿಡಿ ಅಂತ.
ಹ್ಮ್
ಅದು ಹಾಸ್ಪಿಟ್ಲಿಗೂ ಅಡ್ಮಿಟ್ ಆಗಿದ್ದ. ಸರ್ಕಾರ ಅದನ್ನು ಯೋಚನೆ ಮಾಡ್ತೀವಿ, ನಾಲ್ಕು ಬೆರಳಿಲ್ಲ ಇವನಿಗೆ, ಜೀವನದಲ್ಲಿ ಕುಂದ್ಬಿಟ್ಟಿದ್ದಾನು. ಆ ಒಂದು ಕೌನ್ಸಿಲಿಂಗ್ ಎಲ್ಲ ನಡೀತಾ ಇತ್ತು. ಒಂದು ಒಂದು ರೂಮು ಅವ್ನಿಗೆ ಇನ್ನೊಂದು ಬೆಡ್ಡು ಕೂಡ ಇತ್ತು. ಒಂದಿನ ಏನಾಯಿತು, ಮಧ್ಯರಾತ್ರಿನಲ್ಲಿ ತುಂಬ ಗಲಾಟೆ ಆಗೋಕ್ಕೆ ಶುರುವಾಯಿತು ಹಾಸ್ಪಿಟ್ಲಲ್ಲಿ. ಇವನು ಏನಿದು ಹಾಸ್ಪಿಟ್ಲಲ್ಲಿ ಇಷ್ಟೊಂದು ಗಲಾಟೆ ಆಗ್ತಿದೆಯಾ ಅಂತ ನೋಡಿದ್ರೆ, ಒಬ್ಬ ವ್ಯಕ್ತಿಗೆ ಆಕ್ಸಿ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಅವನ್ನ ಕರ್ಕೊಂಬರ್ತಿದ್ದಾರೆ, ನಿಮ್ಮ ಇದರಲ್ಲೇ ಬೆಡ್ಡಲ್ಲಿ ಪಕ್ಕದಲ್ಲೇ ಇದು ಮಾಡ್ತಾರೆ. ಸರಿ ಬರಲಿ, ಅವ್ನಿಗೇನಾಗಿದೆ ಅಂತ. ಸರ್, ಕಾರು ಹೊಡೆದಿದ್ದ ರಪ್ಸಕ್ಕೆ ಅವ್ನಿಗೆ ಎರಡು ಕಾಲು ಕಟ್ಟಾಗ್ಬಿಟ್ಟಿದೆ. ಎರಡು ಕಾಲಿಲ್ವಾ? ಎರಡು ಕಾಲಿಲ್ಲ ಸರ್. ಎರಡು ಕಾಲಿಲ್ಲ ಅಂದಮೇಲೆ ಅವ್ನು ಬದುಕೋದೇ ಇಲ್ಲ ಬಿಡಿ ಸರ್.
ಬದುಕೋದಿಲ್ಲ, ಹೌದು.
ಮಾತ್ರ ಅಲ್ಲ, ಅವನಿಗೆ ಹೊಡೆದಿದ್ದು ರಬ್ಸಕ್ಕೆ ಕೈಗಳೆರಡು ಸ್ವಾಧೀನ ಹೊಟ್ಟೋಗಿದೆ, ಬರೀ ಎರಡು ಬೆರಳು ಮಾತ್ರ ವರ್ಕ್ ಆಗ್ತಾ ಇದೆ, ಹಿಂಗೆ ಅಂತ ಇದ್ದಾನೆ ಅಷ್ಟೇ.
ಓ
ಎರಡು ಬೆರಳೇನಾ, ಕೈಯೂ ಇಲ್ಲ, ಅವ್ನು ಯಾಕೆ ಬದುಕ್ಬೇಕ್ರಿ ಅಂತ ಯೋಚನೆ ಮಾಡ್ತಿದ್ದ. ಸರ್, ಅವನಿಗೆ ಕಾರು ಗುದ್ದಿದ ರಭಸಕ್ಕೆ ಸ್ಟೀರಿಂಗ್ ಹೊಡೆದು ಕಣ್ಣು ಗುಡ್ಡೆ ಈಚೆ ಬಂದ್ಬಿಟ್ಟಿದೆ.
ಹ್ಮ್
ಎರಡು ಕಣ್ಣು ಇಲ್ಲ ಸರ್. ಎರಡು ಕಣ್ಣು ಇಲ್ವಾ? ಇಲ್ಲ ಸರ್, ಕಿವಿಲಿ ರಕ್ತ ಬಂದು ಕಿವಿನೂ ಕೇಳಿಸ್ತಿಲ್ಲ ಅವನಿಗೆ. ಆ ಹೊಡೆದಿದ್ದ ರಭಸಕ್ಕೆ ನಾಲ್ಗೆ ಕಚ್ಕೊಂಡ್ಬಿಟ್ಟಿದೆ, ನಾಲ್ಗೆನೂ ಕಟ್ಟಾಗ್ಬಿಟ್ಟಿದೆ.
ಓ
ನೋಡಿ ಇಲ್ಲಿ ಅವನಿಗೆ ಆ ವ್ಯಕ್ತಿಗೆ ಕಣ್ಣಿಲ್ಲ, ಕಿವಿ ಇಲ್ಲ, ನಾಲ್ಗೆ ಇಲ್ಲ, ಬರೀ ಎರಡು ಬೆರಳು ಮಾತ್ರ ಇದೆ, ಎರಡು ಕಾಲಿಲ್ಲ.
ಕಣ್ಣಿಲ್ಲ, ಹೌದು. ಹ್ಮ್
ಇವನು ನಾಲ್ಕು ಬೆರಳಿಲ್ಲ, ನನಗೆ ಆತ್ಮಹತ್ಯೆಗೆ ಅವಕಾಶ ಕೊಡಬೇಕು ದಯಾಮರಣಕ್ಕೆ ಅಂತ ಹಾಕಿದ್ದಾನೆ.
ದಯಮರಣಕ್ಕೆ, ಹೌದು.
ಇವನು ಅವನು ಅದು ಈ ವ್ಯಕ್ತಿ ಹೆಂಗೆ ಬದುಕ್ತಾನೆ, ನಾಳೆನೇ ಸಾಧಿಸ್ಬೇಕು ನೀವು ಅಂತ ಅವ್ರಿಗೆಲ್ಲ ಮಾತಾಡ್ತಿರ್ತಾನೆ.
ಹ್ಮ್
ಇವನು ಆ ವ್ಯಕ್ತಿನ ಪ್ರತಿದಿನ ನೋಡೋಕೆ ಶುರು ಮಾಡ್ತಾನೆ. ಅವ್ನಿಗೆ ಆ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಇರ್ತಾರೆ. ಒಂದು ಸ್ವಲ್ಪ ಜ್ಞಾನ ಬರುತ್ತೆ ಆ ವ್ಯಕ್ತಿಗೆ. ಅವನು ಸ್ವಲ್ಪ ನರ್ಸ್ನ ಹಿಡ್ಕೊಳ್ಳೋಕೆ ಅಂತ ಹೋಗ್ತಾನೆ. ಆ ನರ್ಸ್ ಎದುರ್ಕೊಂತಾಳೆ, ಏನೋ ಮಾಡ್ತಾನೆ ಅವನು, ಯಾಕಂದ್ರೆ ಪಾಪ ಏನು ಕಣ್ಣಿಲ್ಲ ಕಾಲಿಲ್ಲ.
ಹೌದು ಸರ್.
ಆಗ ಡಾಕ್ಟರ್ ಹೇಳ್ತಾನೆ, ಹೆದರ್ಕೋಬೇಡಿ, ಅವನಿಗೆ ಕಣ್ಣೇನು ಕಾಣ್ತಿಲ್ವಲ್ಲ, ಗಾಬರಿಗೆ ನಿಮ್ಮನ್ನು ಕೈನ ಹಿಡ್ಕೊಳಕ್ಕೆ ಬರ್ತಾ ಇದ್ದಾನೆ, ಇಟ್ಕೊಳ್ಳಿ. ಅವ್ನು ಹಿಡ್ಕೊಂಡಾಗ ಏನೋ ಕೈಯಲ್ಲಿ ಹಿಂಗೆ ಹಿಂಗೆ ತೋರಿಸ್ತಾನೆ. ಇವರು ಏನು ಅಂತ ಗೊತ್ತಾಗಲ್ಲ, ಅದನ್ನ ಇದನ್ನ ಏನೇನೋ ತಂದು ಕೊಡ್ತಾ ಇರ್ತಾರೆ ಕೈಗೆ. ಕಡೆಗೆ ಅವಳಿಗೆ ಡಾಕ್ಟ್ರಿಗೆ ಏನೋ ಹೇಳುತ್ತೆ, ಅವನಿಗೆ ಟೈಪ್ ರೈಟಿಂಗ್ ಮಿಷನ್ ಬೇಕೇನೋ ನೋಡಿ ಅಂತ ಕೇಳ್ತಾನೆ. ಸರ್, ಟೈಪ್ ರೈಟಿಂಗ್ ಮಿಷನ್ನ ಅವನ ಹತ್ರ ತಂದಿರ್ತಾರೆ. ಅವ್ನು ಹಿಂಗೆಲ್ಲ ಹಿಂಗೆಲ್ಲ ಮುಟ್ಟಿ ಖುಷಿಯಾಗ್ಬಿಟ್ಟು ಒಂದು ಫಸ್ಟ್ ಮಾಡ್ತಾನೆ, ನಾನು ಎಲ್ಲಿದ್ದೀನಿ ಅಂತ ಟೈಪ್ ಮಾಡ್ತಾನೆ.
ಓ
ಹಾಸ್ಪಿಟಲ್ ಇದ್ದರೆ ಕೈ ಮೇಲೆ ಎರಡು ಸತಿ ಮುಟ್ಟಿ, ನನಗೆ ಹೇಳುವ ಪ್ರ ಕೇಳುವ ಪ್ರಶ್ನೆಗೆ ಎರಡು ಸತಿ ಮುಟ್ಟಿದ್ರೆ ಸರಿ ಅಂತ, ಒಂದು ಸತಿ ಮುಟ್ಟಿದ್ರೆ ನೋ ಅಂತ.
ಹ್ಮ್ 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 ಹ್ಮ್
ಸರಿ, ಹಂಗೆ ಟೈಪ್ ಮಾಡೋಕ್ಕೆ ಶುರು ಮಾಡ್ತಾನೆ ಅವನು, ಕೈ ಇದೆಯಾ ಕಾಲಿದ್ಯಾ, ಇವ್ರು ಎರಡು ಸತಿ ಮುಟ್ತಾ ಇರ್ತಾರೆ, ಹೌದು ಅನ್ನೋಕ್ಕೆ ಇಲ್ಲ ಅನ್ನೋದಕ್ಕೆ. ಒಂದು ಕಮ್ಯುನಿಕೇಷನ್ನೇ ರೆಡಿ ಆಗಿಬಿಡುತ್ತೆ.
ಹ್ಮ್
ಅವನು ಏನು ಬೇಕು ಅಂತ ಹೇಳಿದ್ರೆ ಟೈಪ್ ಮಾಡೋದು ಕೇಳೋದು, ಟೈಪ್ ಮಾಡೋದು ಕೇಳೋದು.
ಓ
ಸರಿ, ಇವ್ನಿಗೆ ಆಶ್ಚರ್ಯ, ಸಾಯ್ತೀನಿ ಅಂತ ಬರೀತಾನೆ ಅವನು, ಸಾಯ್ತೀನಿ ಅಂತ ಬರೀತಾನೆ, ಬರೆಯೋದೇ ಇಲ್ಲ ಅವನು.
ಹ್ಮ್ ಹೌದು.
ಒಂದು ವಾರ ಆದಮೇಲೆ ಅವನು ಯಾರು ನಾನು, ಅವನ ಹೆಸರೆಲ್ಲ ಬರೀತಾನೆ.
ಹ್ಮ್ ಹ್ಮ್
ಆಮೇಲೆ ಅವ್ರ ಆಫೀಸ್ನೆಲ್ಲ ಕರ್ಸ್ಕೊಂಡು ಅಲ್ಲೇ ಒಂದು ಮೀಟಿಂಗ್ ಮಾಡ್ತಾನೆ.
ಹ್ಮ್
ಸುಮಾರು ಒಂದು ಎರಡು ತಿಂಗಳಾಗುವಷ್ಟೊತ್ತಿಗೆ ಅವನಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್, ಕೈಯಲ್ಲಿ ಶಕ್ತಿ ಬರ್ತಾ ಹೋಗುತ್ತೆ, ಕಮ್ಯುನಿಕೇಷನ್ ಡೆವಲಪ್ ಆಗಿರುತ್ತೆ. ಅವನು ಒಬ್ಬ ಬಿ ಕಾಮ್ ಮಾಡಿರ್ತಾನೆ ಅವನು, ದೊಡ್ಡ ಇದು ಆಫೀಸವನು.
ಹಾಂ. ಹ್ಮ್.
ಅವನು ಅಲ್ಲೇ ಒಂದು ಮೀಟಿಂಗ್ ಮಾಡ್ತಾನೆ. ಅಲ್ಲೇ ಒಂದು ಮೀಟಿಂಗ್ ಮಾಡಿಬಿಟ್ಟು ಸಂಸ್ಥೆ ಮೀಟಿಂಗ್ ಮಾಡೋ ಹಾಸ್ಪಿಟ್ಲಲ್ಲಿ ನಡೆಯೋಕ್ಕೆ ಶುರು ಆಗ್ಬಿಡುತ್ತೆ.
ಹ್ಮ್.
ಸುಮಾರು ಒಂದು ಮೂರು ತಿಂಗಳಾಗೋಷ್ಟಕ್ಕೆ ಕೈ ಕಾಲೆಲ್ಲ ಸರಿ ಹೋಗುತ್ತೆ. ಆ ನರ್ಸ್ಗೂ ಅವ್ನಿಗೂ ಕೂಡ ಲವ್ ಆಗಿಬಿಟ್ಟಿರುತ್ತೆ.
ಓ.
ನೋಡಿ, ಅವನಿಗೆ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಬಾಯಿಲ್ಲ, ಜೀವನದ ಮೌಲ್ಯ ಏನು ಹೇಳ್ತೀರಾ ಅವನಿಗೆ?
ಕಾಲಿಲ್ಲ. ಹೌದು.
ಬರೀ ಅವನೇ ಒಂದು ಕಮ್ಯುನಿಕೇಷನ್ ಡೆವಲಪ್ ಮಾಡ್ಕೊಂಡ.
ಹೌದು ಸರ್.
ಅವನಿಗೆ ಬಿಡುಗಡೆ ಆಗೋತ್ತು ಟೈಮ್ ಬರುತ್ತೆ. ಅಷ್ಟೊತ್ತಿಗೆ ಇವನು ಈ ರೂಮಲ್ಲಿ ಇನ್ನೊಬ್ಬ ಇದ್ದಾನೆ ಅಂತ ಇವನ ಬಗ್ಗೆನೂ ಗೊತ್ತಾಗಿರುತ್ತೆ ಅವನಿಗೆ.
ಹ್ಮ್ ಹ್ಮ್.
ಒಂದಿನ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಟೈಪ್ ಮಾಡ್ತಾನೆ.
ಹ್ಮ್.
ಅವತ್ತು ಇವನಿಗೆ ಒಂದು ಲೆಟ್ರ್ ಬರುತ್ತೆ ಈ ಶ್ರೀಮಂತಂಗೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲೇ ಅವನಿಗೆ ನಿನಗೆ ದಯಾಮರಣ ಕೊಡೋದಕ್ಕೆ ಸರ್ಕಾರ ಒಪ್ಕೊಂಡಿದೆ ಅಂತ.
ಓ.
ಅವನು ಅದನ್ನು ನೋಡ್ತಾನೆ, ಇವನು ಹೋಗ್ತಾ ಇರೋದು ನೋಡ್ತಾನೆ.
ಹ್ಮ್.
ಬರೀ ನಾಲ್ಕು ಬೆರಳು ಕಟ್ಟಾಗಿದ್ದಕ್ಕೆ ನಾನು ಅಂದ್ಕೊಂಡೆ, ಈ ವ್ಯಕ್ತಿ ಏನು ಹೇಳ್ದೆ ಇದ್ದವನು ಜೀವನ ಮಾಡ್ತೀನಿ, ಇಲ್ಲಿ ಬಂದು ಲವ್ ಮಾಡಿದ್ನಲ್ಲ.
ಬೆರಳಿಕೆ. ಅದೇ ಅದೇ. ಹ್ಮ್ ಹ್ಮ್.
ಸಿ, ಇಂಥದ್ದು ಬಾರನ್ ಟು ವಿನ್ ಅಂತ ಪುಸ್ತಕದ ಹೆಸರು, ಅದು ಓದ್ಬೇಕೆಲ್ಲರೂ.
ಹೌದು ಸರ್. ಹ್ಮ್. ಈಗ ಪ್ರೆಸೆಂಟ್ ಅಲ್ಲಿ ಎಷ್ಟೊಂದ್ ಜನ ಆತ್ಮಹತ್ಯೆಗಳು ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಈ ಆತ್ಮಹತ್ಯೆಗಳನ್ನ ತಡಿಬೇಕಂತಂದ್ರೆ ಯಾರು ಏನ್ ಮಾಡ್ಬೇಕು? ನಮ್ಮ ಸೊಸೈಟಿ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಏನೇನೆಲ್ಲ ಮಾಡ್ಬೇಕು?
ಈ ಉದಾಹರಣೆಗೆ ನನಗೆ ಸುಮಾರು ಜನ ಫೋನ್ಗಳು ಮಾಡ್ತಾ ಇರ್ತಾರೆ, ಸರ್ ತುಂಬ ಬೇಜಾರಾಗಿದೆ ಅಂತ.
ಹಾ. ಹ್ಮ್.
ಎಷ್ಟೋ ಜನ ನಮ್ಮ ಕಚೇರಿಗೂ ಕೂಡ ಬಂದಿದ್ದರು, ಆತ್ಮಹತ್ಯೆ ಯೋಚನೆಗಳಿದೆ, ಒಂಟಿತನದ ಯೋಚನೆಗಳಿದೆ ಅಂದರೆ ಈ ಜನಗಳಿಗೆ ಒಂದು ಹೆಗಲು ಬೇಕು ಅಳೋದಕ್ಕೆ, ಭಾವನೆಗಳನ್ನ ಹೇಳ್ಕೊಳ್ಳೋಕ್ಕೆ ಒಬ್ಬರು ಜನಗಳು ಬೇಕು.
ಹ್ಮ್. ಹೌದು ಸರ್. ಹ್ಮ್.
ಆ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡೇ ಮಾಡ್ಕೊತಾನೆ. ಈಗ ಈ ಸಿ ಸಿ ಐಗಳಲ್ಲಿ ನಾವೊಂದು ಹುಡುಗಿ ವಿಚಾರ ಹೇಳ್ತೀನಿ. ಒಬ್ಬ ಹುಡುಗಿ ಅರವತ್ತಾರು ಸರಿ ಆತ್ಮಹತ್ಯೆಗೆ ಯೋಚನೆ ಮಾಡಿದ್ಲು.
ಅಬ್ಬಾ.
ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಬಂದಿದ್ಲು.
ಹ್ಮ್.
ಬೇರೆ ಯಾವ ಸಂಘ ಸಂಸ್ಥೆಗಳು ಅವಳು ತೊಗೊಳಕ್ಕೆ ರೆಡಿ ಇಲ್ಲ.
ಹಾ.
ಯಾಕಂದ್ರೆ ನಮ್ಮ ನಮ್ಮ ಸಂಸ್ಥೆಗೆ ಬಂದು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೆ ಏನೊಬ್ಬ ರಾಜ ಸೋತೋಗ್ಬಿಟ್ಟು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಗುಹೆಯಲ್ಲಿ ಕೂತಿರ್ತಾನೆ.
ಹೌದು ಸರ್. ಹ್ಮ್.
ಅವನ ಮುಂದೆ ಒಂದು ಜೇಡ ಬೀಳುತ್ತೆ, ಮೊದಲು ಹತ್ತುತ್ತೆ, ಅರ್ಧ ಬೀಳುತ್ತೆ, ಹತ್ತುತ್ತೆ, ಬೀಳುತ್ತೆ, ಕತೆ ಎಲ್ಲ ಓದಿ ಕಡೆಗೆ ಅದು ಮರಳಿ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಮಾಡು, ಹಂಗೆ ಮಾಡ್ಕೊಂಡಾಗ ಸಪೋರ್ಟ್ ಸಿಸ್ಟಮ್ ಅದು.
ಹ್ಮ್. ಹಾ. ಹೌದೌದು. ಹೌದು ಸರ್. ಹ್ಮ್. ಹೌದು.
ನನಗೊಬ್ಬ ಇದ್ದಾರೆ, ನಮ್ಗೆ ಅಣ್ಣ ಇದ್ದಾನೆ, ನಮ್ಮ ತಮ್ಮ ಇದ್ದಾನೆ, ನಮ್ಮ ಅಕ್ಕ ಇದ್ದಾಳೆ.
ಹ್ಮ್. ಹೇಳ್ಕೊಳಕ್ಕೊಬ್ರು ಇರ್ಬೇಕು ನಮ್ಗೆ ಖಂಡಿತ.
ಹೌದು, ಅದು ಭಾಳ ಇಂಪಾರ್ಟೆಂಟ್.
ಆ, ಈಗ ಆತ್ಮಹತ್ಯೆ ಮಾಡ್ಕೊಂತಿರ್ತಾರೆ ಮಕ್ಕಳು. ಸೊ ಪೇರೆಂಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಪೇರೆಂಟ್ಸ್ ಹೇಳ್ತಿರ್ತಾರೆ, ಮಕ್ಕಳು ಅದನ್ನ ಕೇಳಿಸ್ಕೊಂಡಿರಲ್ಲ. ಬೇರೆ ಫ್ರೆಂಡ್ಸ್ ಹೇಳಿರ್ತಾರೆ, ಸೊ ಅದನ್ನು ಅವರು ತಲೆಗೆ ಹಾಕೊಂಡಿರಲ್ಲ. ಅದರಿಂದ ಪೇರೆಂಟ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ಈ ಆತ್ಮ ಸಮಾಲೋಚನೆ ಅವರೊಂದಿಗೆ ಕರ್ಕೊಂಡು ಹೋದ್ರೆ, ಅವ್ರ ಜೊತೆ ಮಾತಾಡಿದ್ರೆ ಮಕ್ಕಳಿಗೆ ಆತ್ಮಹತ್ಯೆ ತಡಿಬೋದು ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಅವ್ರ ಹತ್ರ ಹೋಗ್ತಾರೆ. ಸೊ ಇದರಿಂದ ಆತ್ಮಹತ್ಯೆನ ತಡಿಬೋದಾ ಆತ್ಮ ಸಮಾಲೋಚನೆಯಿಂದ?
ಈಗ ಅದು ಅದು ಒಂದು ರಹಸ್ಯ, ಯಾರ ಕೈಲೂ ಮಾತಾಡೋಕ್ಕೂ ಅಲ್ಲ, ಹೇಳೋಕ್ಕೂ ಅಲ್ಲ.
ಹ್ಮ್.
ಆದರೆ ಅವರು ದೇಹದ ಭಾಷೆಯಲ್ಲಿ ಬದಲಾಗಿರ್ಬೋದು.
ಹ್ಮ್.
ಅದೇ ಆಗಲೇ ಹೇಳಿದೆ, ಖಿನ್ನತೆ ಒಂಟಿ ಒಂಟಿ ಕಡೆ ಕೂತ್ಕೊಳ್ತಾ ಇರ್ಬೋದು, ಏ ಬೇಡ ಹೋಗು ಅಂತಿರ್ಬೋದು, ಅಲ್ಲಿ ಹೋಗೋಣ ಬಾ ಅಂದರೆ ಏ ಬೇಡ ಹೋಗು. ನಿಮ್ ನಿಮ್ಮದೇ ಅನುಭವಗಳಾಗಿರ್ಬೋದು. ಎಷ್ಟೋ ಜನ ನೀವು ಕರೀತೀರಾ, ಬನ್ನಿ ಬನ್ನಿ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ನೀವು ಎಷ್ಟು ಉತ್ಸಾಹದಲ್ಲಿ ಹೇಳ್ತಾ ಇರ್ತೀರಾ, ಅಯ್ಯ ಅವೆಲ್ಲ ಯಾಕೆ, ಹಾಂ ಬರೋದೇ ಇಲ್ಲ.
ಹ್ಮ್. ಹೌದು. ಹ್ಮ್. ಆಮೇಲೆ ಬರ್ತೀನಿ.
ಊಟ ಮಾಡೋದು ಬಿಡೋದು, ಕೂತಿರೋದು, ಏನನ್ನಕ್ಕೂ ಸುಮ್ಮನೆ ಸುಮ್ಮನೆ ನಗೋದು, ಸುಮ್ಮ ಸುಮ್ಮನೆ ಅಳೋದು.
ನಾಳೆ ಹಾ. ಹೌದು. ಹ್ಮ್.
ಸೊ ಇದನ್ನೆಲ್ಲ ನಾವು ಯಾವತ್ತೂ ಗಮನಿಸ್ತಾ ಇದ್ದಾಗ ಇಲ್ಲಿ ಏನೋ ತಮ್ಮ ಸಮಸ್ಯೆ ಇದೆ ಅಂದರೆ ಅವ್ರಿಗೆ ರಕ್ಷಣೆಯಾಗಿ ಒಬ್ರ ಜೊತೆಲಿ ಇರೋದು ಭಾಳ ಇಂಪಾರ್ಟೆಂಟ್.
ಹ್ಮ್.
ಆದರೆ ಆತ್ಮಹತ್ಯೆನೇ ಯೋಚನೆ ಮಾಡ್ತಿದ್ದಾರೆ ನಮಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಹೌದೇನು.
ಸ್ಕೂಲಲ್ಲಿ ಎಲ್ಲರ ಮುಂದೆ ಟೀಚರ್ ಅವಮಾನ ಮಾಡಿಬಿಟ್ರು, ಸೊ ಒಂದಿನ ಆಯಿತು, ಎರಡು ದಿನ ಆಯಿತು, ಅದನ್ನೇ ಯೋಚನೆ ಮಾಡ್ತಿರೋ ಏನೋ ಪ್ರಾಬ್ಲಮ್ ಇದೆ.
ಹ್ಮ್.
ಸೊ ನಾವು ಕೂತ್ಕೊಂಡು ಮಾತಾಡಿ ಸಮಾಧಾನ ಹೇಳೋದು ಭಾಳ ಮುಖ್ಯ. ಇದರ ಅದನ್ನೇ ಯೋಚನೆ ಮಾಡ್ತಾ ಮಾಡ್ತಾ ಸ್ಕೂಲ್ಗೆ ಯಾಕೆ ಹೋಗ್ಬೇಕು, ಮನೇಲಿ ಇದ್ರೆ ಅದೇ ಯೋಚನೆ ಮಾಡ್ತಾ ನಾನು ಏನಕ್ಕೆ ಬದುಕಬೇಕು?
ಹ್ಮ್ ಹ್ಮ್
ಸೊ ಇದನ್ನು ಯಾವುದೂ ನಾವು ಬಿಡಬಾರ್ದು.
ಹೌದು ಸರ್, ಒಂದರಿಂದ ಒಂದರಿಂದ ಹಂಗೆ.
ಆ ಹೌದು, ಒಂದು ಅದೆಲ್ಲ ಹಂತಗಳು ಆಗ್ತಾ ಆಗ್ತಾ ಆಗುತ್ತೆ, ಅದನ್ನು ತಡೆಯೋ ಪ್ರಯತ್ನಗಳು ಮಾಡಬೇಕಾಗತ್ತೆ.
ಹಾಂ ಸರಿ, ಸೆಪ್ಟೆಂಬರ್ ಹತ್ತರಂದು ಯಾಕೆ ಅಂತಾರಾಷ್ಟ್ರೀಯ ಆತ್ಮಹತ್ಯೆ ತಡೆ ದಿನ ಅಂತ ಯಾಕೆ ಕರೀತಾರೆ? ಅದರಿಂದ ಏನು ರೀಸನ್ ಇರ್ಬೋದು ಸರ್?
ಓಕೆ, ಈಗ ಎರಡು ಸಾವಿರದ ಮೂರರಲ್ಲಿ ನಮ್ಮ W H O World Health Organization ಈ ಆತ್ಮಹತ್ಯೆ ತಡೆ ದಿನ ಅಥವಾ ಆತ್ಮಹತ್ಯೆ ನಿಷೇಧ ದಿನ ಮಾಡೋಕ್ಕೆ ಅಂತ ನಿರ್ಧಾರ ಮಾಡ್ತು. ಯಾಕೆ ಅಂತೇಳಿ ಇಡೀ ಪ್ರಪಂಚದಲ್ಲಿ ಈ ಹದಿಹರೆಯದವರು ಆಗ್ತಿರುವಂಥ ಪರಿಸ್ಥಿತಿನ ನೋಡ್ತು.
ಹ್ಮ್
ಆಗಲೇ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಬಂದು ವಿಶ್ವದಲ್ಲಿ ಒಂದು ದೊಡ್ಡ ಸಮ್ಮೇಳನ ಆಯಿತು ಮಕ್ಕಳದು.
ಹಾಂ ಸರ್.
ಅದರಲ್ಲಿ ಬಂದಿದ್ದ ಒಂದು ದೊಡ್ಡ ವರದಿ ಪ್ರಕಾರ ಆತ್ಮಹತ್ಯೆ ಚಿಂತನೆಗಳು, ಆತ್ಮಹತ್ಯೆಗಳು ಹದಿಹರೆಯದಲ್ಲಿ ಜಾಸ್ತಿ ಆಗ್ತಿದೆ. ಸೊ ಹಾಗಾಗಿ ಅದು ಅದನ್ನು ತಡೆಯೋದು ಹೇಗೆ, ಸಮುದಾಯ ಯಾವ ಥರ ಮುಂದೆ ಬರಬೇಕು ಅಂತ ಹೇಳಿ ಎರಡು ಸಾವಿರದ ಮೂರರಲ್ಲೇ ಸೆಪ್ಟೆಂಬರ್ ಹತ್ತನೇ ತಾರೀಕಿನ ವಿಶ್ವ ಆತ್ಮಹತ್ಯಾ ತಡೆ ದಿನ ಅಥವಾ ವಿರೋಧಿ ದಿನ ಅಂತ ಮಾಡಿದ್ರು. ಸೊ ಅದಕ್ಕೆ ಅವೇರ್ನೆಸ್ ನಾವೆಲ್ಲ ಏನು ಮಾಡ್ಬೋದು? ಈ ಉದಾಹರಣೆಗೆ ನಿಮ್ಮ ಮನೆ, ನಮ್ಮ ಮನೆ, ನಾವೆಲ್ಲ ಏನು ಮಾಡೋ ಒಂದು ಕ್ಯಾಂಡಲ್, ಸುಮ್ಮನೆ ಒಂದು ಕ್ಯಾಂಡಲ್ನ ಕಿಟಕಿ ಹತ್ರ ರಾತ್ರಿ ಎಂಟು ಗಂಟೆ ಕರೆಕ್ಟಾಗಿ, ಈ ಇವತ್ತು ಸೆಪ್ಟೆಂಬರ್ ಹತ್ತು, ಇದನ್ನು ಕ್ಯಾಂಡಲ್ನ ಕಿಟಕಿ ಹತ್ರ ಹಚ್ಚಿಟ್ಟು ಆತ್ಮಹತ್ಯೆಯನ್ನು ತಡಿತೀವಿ ನಾವು, ಆತ್ಮಹತ್ಯೆಯನ್ನು ಪ್ರೋತ್ಸಾಹಿಸೋದಿಲ್ಲ, ನಮ್ಮಲ್ಲಿ ಯಾರಿಗೂ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅವಕಾಶ ಕೊಡೋದಿಲ್ಲ ಅಂತ ಪ್ರತಿ ಮನೆಯವರು ನಿರ್ಧಾರ ಮಾಡಿದಾಗ, ಸೊ ಹಾಗಾಗಿ ಎಲ್ಲರ ಮನೆಯಲ್ಲೂ ಇದಕ್ಕೆ ಪ್ರಿಕಾಷನ್ ತಗೊಳ್ತಾನೆ ಇರಬೇಕು.
ಹಾಂ ಸರ್. ಹಾಂ ಸರ್.
ಸಮುದಾಯದವರು ಕೂಡ ಇದನ್ನು ಯೋಚನೆ ಮಾಡ್ತಿರಬೇಕು, ಶಾಲೆಗಳಲ್ಲೂ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ಕೆಲಸ ಆಗಬೇಕಾಗತ್ತೆ. ಅದಕ್ಕೆ ನಾನು ಈ ಕಾರ್ಯಕ್ರಮದ ಮೂಲಕ ಎಲ್ಲರನ್ನೂ ಕೇಳ್ಕೊಳ್ಳೋದೇನೆಂದರೆ, ಸೆಪ್ಟೆಂಬರ್ ಹತ್ತನೇ ತಾರೀಕು ನೀವು ಒಂದು ಕ್ಯಾಂಡಲ್ನ ನಿಮ್ಮ ಮನೆಯ ಕಿಟಕಿ ಹತ್ರ ಹಚ್ಚಿ ಅದನ್ನು ಫೋಟೋ ತೊಗೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ, ಅಂದರೆ ಫೇಸ್ಬುಕ್ ಆಗ್ಬೋದು, ಟ್ವಿಟ್ಟರ್ ಆಗ್ಬೋದು, ಇನ್ಸ್ಟಾಗ್ರಾಮ್, ಅಲ್ಲೆಲ್ಲ ಹಂಚ್ಕೊಳ್ಳಿ ಅಂತ ಅದ್ರ ಮೇಲೆ ಒಂದು ಬರೀರಿ, ವಿಶ್ವ ಆತ್ಮಹತ್ಯಾ ತಡೆ ದಿನದ ಪ್ರಯುಕ್ತ ನಮ್ಮಲ್ಲಿ ಕ್ಯಾಂಡಲ್ ಹಚ್ಚಿ ಅದನ್ನು ವಿರೋಧಿಸ್ತಿದ್ವಿ, ಆತ್ಮಹತ್ಯೆನ ವಿರೋಧಿಸ್ತಿದ್ವಿ ಅಂತ ಎಲ್ಲ ಬರೆದ್ರೆ ನಿಜಕ್ಕೂ ಅದೊಂದು ಸಮಾಜಕ್ಕೆ ಮಾಹಿತಿ ಕೊಟ್ಟಂಗಾಗತ್ತೆ, ಒಂದು ಸಂದೇಶವನ್ನು ಕೊಟ್ಟಂಗಾಗತ್ತೆ.
ಸರ್, ಈ ಆತ್ಮಹತ್ಯೆಗೆ ನಾವು ನೀವು ಇಲ್ಲ ಪೇರೆಂಟ್ಸ್ ಆಗಿರ್ಬೋದು, ಈ ಸಮಾಜ ಅಂತ ಅನ್ನೋದು ಹೇಗೆ ಏನೇನೆಲ್ಲ ಮಾಡ್ಬೋದು ಸರ್ ಅದನ್ನ ತಡೆಯೋಕ್ಕೆ?
ಸರಿ, ಫಸ್ಟ್ ಅದೇ ಹೇಳಿದ್ರೆ ನಾವು ಪ್ರೀತಿನ ಕೊಡ್ತೀವಿ, ನಮ್ಮಲ್ಲಿ ಕೊಡೋಕೆ ಹಣ ಇಲ್ಲ ಅಥವಾ ಬೇರೆ ಏನು ವಸ್ತುಗಳಿಲ್ಲ, ನಮ್ಮಲ್ಲಿ ಪ್ರೀತಿ ಹಂಚ್ಬೋದು.
ಹ್ಮ್
ಆಮೇಲೆ ವ್ಯಕ್ತಿಗಳು ಕೂಡ ಅಷ್ಟೇ, ನನಗೆ ಈ ಥರ ಬೇಜಾರಾಗ್ತಿದೆ, ಆತ್ಮಹತ್ಯೆ ವಿಚಾರ ಬರ್ತಿದೆ, ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಬೇಕು.
ಹ್ಮ್
ಯಾಕಂದರೆ ನಾವೆಲ್ಲರೂ ಒಂದು ಅಮೂಲ್ಯ ವಸ್ತುಗಳು, ನಿಮ್ಮಿಂದ ಒಂದು ಸಾವಿರ ಜನ ಬದುಕ್ಬೋದು ಅಲ್ವಾ?
ಹೌದು ಸರ್. ಹ್ಮ್ ಹೌದು.
ನೀವು ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ನಿಮ್ಮ ಮನೆಯವರಿದ್ದಾರಲ್ಲ, ಅನುಭವಿಸೋದಿದೆಯಲ್ಲ, ಆ ದುಃಖ ನಿಜಕ್ಕೂ ಯಾವ ಶತ್ರುಗಳಿಗೂ ಬೇಡ.
ಹೌದು ಸರ್.
ಪದೇ ಪದೇ ಯೋಚನೆ ಮಾಡಿದ್ವಿ. ನಾನೊಂದು ಕೇಸಲ್ಲಿ ನೋಡಿದ್ದೀನಿ, ಬರೀ ರಿಮೋಟ್ ಕಿತ್ಕೊಂಡ್ರು ಅಂತ ಹೋಗಿ ಮನೆ ಮಾಡಿ ಮೇಲಿಂದ ಆರ್ಬಿಟ್ಟಿದ್ದಾನೆ ಹುಡುಗ.
ಓ
ಅವ್ರ ಅಪ್ಪ ಅಮ್ಮ ಇವತ್ತಿಗೂ ಅಳ್ತಾರೆ, ಇವತ್ತಿಗೂ ಅಳ್ತಾರೆ.
ಹ್ಮ್
ಅಂದರೆ ದಿನ ಬದುಕಿ ಬದುಕಿ ಸಾಯ್ತಾ ಇದ್ದಾರೆ ಅವರು.
ಹೌದು.
ನಾವು ಒಂದು ಕೆಲಸ ಸತಿ ಮಾಡಿರೋದ್ರಿಂದ ಹಲವಾರು ಜೀವಿಗಳಿಗೆ ನಾವು ನಮ್ಮನ್ನು ನೆಚ್ಕೊಂಡಿರೋರಿದ್ದಾರೆ ತುಂಬ ಜನ.
ಹಾಂ,
ಕೋಪದಲ್ಲಿದ್ದಾಗ ಈ ಥರದ ಯೋಚನೆಗಳು ಮಾಡೋಕ್ಕೆ ಹೋಗಬೇಡಿ.
ಹೌದು.
ಕೋಪ ಬಂತ ತಡ್ಕೊಳ್ಳಿ, ಫ್ರೆಂಡ್ಸ್ ಹತ್ರ ಮಾತಾಡಿ, ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಹತ್ರ ಮಾತಾಡಿ.
ಹಾಂ ಸರ್.
ಒಂದು ಹಲವಾರು ಜೀವನಗಳನ್ನ ನಾವು ರಕ್ಷಣೆ ಮಾಡ್ಬೋದು. ಯಾಕಂದರೆ ಸಿಗೋದೇ ಒಂದು ಜೀವನ, ಅದನ್ನು ಬದಲು ಅದು ಯಾಕೆ ಹಾಳು ಮಾಡ್ಕೊತೀವಿ ನಾವು ಅಲ್ವಾ?
ಒಂದು ಜೀವನ, ಹೌದು ಸರ್, ಇರೋದೊಂದು ಜೀವನ ಸರ್.
ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರೆ ನಮಗೆ ನಿಜಕ್ಕೂ ಈ ಆತ್ಮಹತ್ಯೆ ಯೋಚನೆಗಳನ್ನ ಕಡಿಮೆ ಮಾಡ್ಬೋದು.
ಈ ಥರ ಆತ್ಮಹತ್ಯೆ ಎಲ್ಲ ಬರಲ್ಲ.
ಆಮೇಲೆ ನಾನು ಹೇಳಿದ್ನಲ್ಲ ಆ ವ್ಯಕ್ತಿ ಕತೆ, ಅಂಥ ಕತೆಗಳನ್ನ ನಮ್ಮ ಮಕ್ಕಳಿಗೆ ಹೇಳೋದ್ರಿಂದ, ಹಾಸ್ಟೆಲ್ಗಳಲ್ಲಿ ಹೇಳೋದ್ರಿಂದ, ಆಮೇಲೆ ಎಕ್ಸಾಮ್ ಟೈಮಲ್ಲಿ ಸ್ಕೂಲ್ಗಳಲ್ಲಿ ಹೋಗಿ ಧೈರ್ಯ ತುಂಬೋದ್ರಿಂದ, ಎಕ್ಸಾಮಲ್ಲಿ ಬರೀ ಓದಿದ್ಯಾ ಓದಿದ್ಯಾ ಅನ್ನೋದಕ್ಕಿಂತ ಈ ಥರದ್ದು ಬರಲಿಲ್ಲ ಅಂತ ಹೆದರ್ಕೋಬೇಡ, ಫೇಲ್ ಆದೆ ಅಂತ ಯೋಚನೆ ಮಾಡಬೇಡ, ಈ ಥರ ಹೇಳೋದು ಭಾಳ ಇಂಪಾರ್ಟೆಂಟು.
ಹಾಂ ಸರ್, ಹೌದು. ಹೇಳ್ಕೊಡ್ಬೇಕು, ಓದಬೇಕು ನಾವು. ಹೌದು ಸರ್. ಹ್ಞೂ. ಹಾಂ. ಹ್ಞೂ. ಹೌದು ಸರ್. ಸೊ ತುಂಬ ಧನ್ಯವಾದಗಳು ಸರ್, ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ. ಸೊ ನಿಮ್ಮ ನಮಗೆ ಹಾಗೂ ಈ ಚಾನಲ್ನ ಯಾರ್ಯಾರೆಲ್ಲ ನೋಡ್ತಿದ್ದಾರೆ ಅವ್ರಿಗೂ ತುಂಬ ಉಪಯುಕ್ತವಾದಂತಹ ಮಾಹಿತಿಯನ್ನು ನೀಡಿದ್ದೀರಾ. ಇದೇ ಪ ಇದೇ ಥರ ಪದೇ ಪದೇ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ ಅಂತ ಧನ್ಯವಾದಗಳು ಸರ್.
ಧನ್ಯವಾದಗಳು ರೇಖಾ ಅವರೇ. Kids Kalarava ಅಂತ ಹೇಳಿದ್ರೆ ನಗ್ತಾ ಇರಬೇಕು ಮಕ್ಕಳು. ಸೊ ಆತ್ಮಹತ್ಯೆ ಯಾವತ್ತು ಜೀವನದಲ್ಲಿ ಒಂದು ಇದಲ್ಲ, ತಡೆಯಲ್ಲ. ಸೊ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಆ ಪದದಿಂದ ದೂರ ಇರಿ, ನಗ್ತಾ ನಗ್ತಾ ಇರಿ ಅಂತ ಎಲ್ಲರಿಗೂ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಧನ್ಯವಾದಗಳು.
Thank you.